ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ಖುಷಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಸೋದಕ್ಕೋಸ್ಕರ ಒಂದು ವಿಡಿಯೋನ ಮಾಡೋಣ ಅಂತ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ ಖುಷಿ ವಿಚಾರ. ನಾನು ಗೂಗಲ್ ಪಿನ್ಗೆ ಒಂದು ಮೂರ್ನಾಲ್ಕು ಸರಿ, ಎರಡು ಸರಿ ಟ್ರೈ ಮಾಡಿದೆ ಸ್ನೇಹಿತರೆ. ಒಂದು ಮೂರ್ನಾಲ್ಕು ತಿಂಗಳಾಯಿತು, ಗೂಗಲ್ ಪಿನ್ನೇ ಬರಲಿಲ್ಲ. ಏನು ಮಾಡೋದಪ್ಪ ಅಂತಂದು ಮೊನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಒಂದು ವಿದಾಯ ಕೂಡ ಹೇಳಿದ್ದೆ ಎಲ್ಲರಿಗೂ. ನಾನು ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡು ಬಿಟ್ಟಿದ್ದೆ ಆಲ್ರೆಡಿ. ಆಮೇಲೆ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ಒಬ್ಬರು ಬಂದು ನನಗೆ ಹೆಲ್ಪ್ ಕೊಟ್ಟರು. ಆ ಹೆಲ್ಪ್ ಯಾರು, ಆ ಒಂದು ಹೆಲ್ಪ್ ಯಾರು ಮಾಡಿದ್ರಪ್ಪ ಅಂದರೆ, ಅವನಿನ್ನೂ ಚಿಕ್ಕ ಹುಡುಗ, ಕೃಷ್ಣನ ಥರನೇ ಇದ್ದಾನೆ. ನಿಜವಾಗ್ಲೂ ಒಂದು ಖುಷಿ ವಿ ಒಂದು ಆಗುತ್ತೆ ಸ್ನೇಹಿತರೆ. ಖುಷಿ ಅಂದರೆ ತುಂಬ ಖುಷಿ ಆಗುತ್ತೆ. ಅಂಥ ಒಂದು ಟ್ಯಾಲೆಂಟು, ಅಷ್ಟೊಂದು ಟ್ಯಾಲೆಂಟು ಅವನಿಗೆ ಇದೆ ಅಂದರೆ ನಿಜವಾಗ್ಲೂ ಒಂದು ಹ್ಯಾಂಡ್ಸ್ ಆಫ್ ಹೇಳ್ತೀನಿ. ನಿಜವಾಗ್ಲೂ ಖುಷಿ ಅಂದರೆ ಭಾಳ ಖುಷಿ ಆಗುತ್ತೆ. ಅವನು ಇನ್ನೂ ಚಿಕ್ಕ ಹುಡುಗ ಅಂದರೆ ತುಂಬ ಚಿಕ್ಕ ಹುಡುಗ ಸ್ನೇಹಿತರೆ, ಇನ್ನೂ ಎರಡನೇ ಕ್ಲಾಸ್ ಓದ್ತಾ ಇದ್ದಾನೆ ಅವನು. ಭರತ್ ಅಂತ ಅವನ ಹೆಸರು. ಟೆಕ್ ವೀಡಿಯೋಸ್ ಎಲ್ಲ ಮಾಡ್ತಾನೆ, ತುಂಬ ಒಂದು ಒಳ್ಳೆಯ ಒಂದು ವೀಡಿಯೋಸನ್ನು ಹಾಕ್ತಾ ಇದ್ದಾನೆ. ಖಂಡಿತವಾಗ್ಲೂ ನಾನು ಅವಾಗ ಫಸ್ಟಿಗೆ ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇರಲಿಲ್ಲ, ಗೊತ್ತಿರಲಿಲ್ಲ ನನಗೆ ಅವನ ಚಾನಲ್ ಇದೆ ಅಂತ. ಆವಾಗ ಒಂದು ಸರಿ ನಮ್ಮ ಸಿದ್ದು ನಮ್ಮ ತಮ್ಮ ಹೇಳಿದ್ದು, ಟೆಕ್ ಬರ ಭರತ್ ಅಂತ ವೀಡಿಯೋಸ್ ನೋಡು, ಚೆನ್ನಾಗೆಲ್ಲ ಒಂದು ಹೆಲ್ಪ್ ಆಗುತ್ತೆ ಅಂತ. ಹ್ಞೂ ಅಂತ ಆಯಿತು ಹೇಳ್ತೀನಿ ನೋಡ್ತೀನಿ ಅಂತ ಹೇಳಿದ್ದೆ. ಬಟ್ ವೀಡಿಯೋಸ್ ಕೂಡ ನೋಡಲಿಲ್ಲ, ಅವನ ಚಾನಲ್ ಕೂಡ ಸಬ್ ಆಗಿರಲಿಲ್ಲ, ಚಾನಲ್ ಕೂಡ ಸಿಗ್ತಿರಲಿಲ್ಲ ನನಗೆ. ಆಮೇಲೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಮೊನ್ನೆ ವಿಡಿಯೋ ಯೂಟ್ಯೂಬೇ ಡಿಲೀಟ್ ಮಾಡ್ತೀನಿ ಅಂತ. ಅವನು ಬಂದು ನನಗೆ ಒಂದು ಕಮೆಂಟ್ ಹಾಕಿದ್ದ, ಅಕ್ಕ ಯಾಕೆ ಡಿಲೀಟ್ ಮಾಡ್ತೀರಾ, ನಾನಿದ್ದೀನಿ ನಿಮಗೆ ಅಂತಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಒಂದು ಕಮೆಂಟ್ ಕೂಡ ಮಾಡಿದ್ದೀರ. ತುಂಬ ಖುಷಿ ಆಯಿತು ಆ ಒಂದು ಕಮೆಂಟ್ ಕೂಡ ನೋಡಿ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಅದರಂಗೆ ಅವನು ಕೂಡ ಒಂದು ಕಮೆಂಟನ್ನು ಹಾಕಿದ್ದ, ತುಂಬ ಖುಷಿ ಆಗುತ್ತೆ. ನಾನಿದ್ದೀನಿ, ನೀವ್ಯಾಕೆ ಡಿಲೀಟ್ ಮಾಡ್ತೀರಾ, ಬಂದು ನನ್ನ ಚಾನಲಲ್ಲಿ ನಂಬರ್ ಇದೆ ನೋಡಿ ಅಂತಂದ್ಬಿಟ್ಟು ಹೋಗಿ ನಾನು ನಂಬರ್ ತೊಗೊಂಡು ಅವನಿಗೆ ಕಾಲ್ ಮಾಡಿದೆ. ಆಯಿತು ಅಕ್ಕ, ನಾನು ಹೆಲ್ಪ್ ಮಾಡ್ತೀನಿ ಬಿಡಿ ಅಂತಂದ್ಬಿಟ್ಟು ಅನ್ನೋ ಅಷ್ಟರಲ್ಲಿ ನನಗೆ ಫುಲ್ ಜ್ವರ ಇತ್ತು. ಆವಾಗ ನಾನು ಹಾಸ್ಪಿಟಲಿದ್ದೆ. ಆವಾಗ ನೀನು ಪೂರ್ತಿಯಾಗಿ ಆರಾಮಾಗಿ ಅಕ್ಕ, ಆಮೇಲೆ ಅಪ್ಲೈ ಮಾಡೋಣಂತ ಅಂತ ಹೇಳಿದ್ದ ಗೂಗಲ್ ಪಿನ್ಗೆ. ಆಯಿತಪ್ಪ ಅಂತ ಹೇಳಿದೆ. ಮತ್ತೆ ಒಂದು ಎರಡು ಮೂರು ದಿನ ಬಿಟ್ಟು ನಾನು ಸ್ವಲ್ಪ ಆರಾಮ ಆದೆ. ಆಮೇಲೆ ಮತ್ತೆ ಕಾಲ್ ಮಾಡಿದೆ, ಹಿಂಗೆ ಹುಷಾರಾಗಿದ್ದೀನಿಯಪ್ಪ ಮತ್ತೆ ಮಾಡೋಣ ಅಂತ ಹೇಳಿದೆ. ಓಕೆ ಅಕ್ಕ ಅಂತಂದ್ಬಿಟ್ಟು ಹೋಗಿ ಅವನಿಗೆ ಹೇಳ್ಕೊಂಡೆ. ಗೂಗಲ್ ಪಿನ್ ಕೂಡ ಟ್ರೈ ಮಾ ಅವನು ಕೂಡ ಅಡ್ರೆಸ್ಸು ಗಿಡ್ರೆಸ್ ಎಲ್ಲ ಕರೆಕ್ಟ್ ಹಾಕಿದ್ದೆ, ನಾನು ಕೂಡ ಕರೆಕ್ಟ್ ಹಾಕಿದ್ದೆ ಸ್ನೇಹಿತರೆ. ಆದರೆ ಒಂದು ಸೆಟ್ಟಿಂಗ್ಸಲ್ಲಿ ಏನೋ ಆನ್ ಮಾಡಿರಲಿಲ್ಲ ಅಂತೆ. ಅವನು ಮತ್ತೆ ಎಲ್ಲ ನೋಡಿಬಿಟ್ಟು ಎಲ್ಲ ಸೆಟ್ಟಿಂಗ್ಸನ್ನು ಆನ್ ಮಾಡಿ ಮತ್ತು ನನಗೆ ಗೂಗಲ್ ಪಿನ್ ಬರೋ ಥರ ಮಾಡಿಕೊಟ್ಟ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇನ್ನು ಚಿಕ್ಕ ಹುಡುಗ ಸ್ನೇಹಿತರೆ, ಇನ್ನು ತುಂಬ ಅಂದರೆ ಚಿ ತುಂಬ ಚಿಕ್ಕ ಹುಡುಗ.
ಅವನಿಗಿರುವಂಥ ಟ್ಯಾಲೆಂಟು ಟೆನ್ ಪರ್ಸೆಂಟ್ ಕೂಡ ನಮಗೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಿಜವಾಗ್ಲೂ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅವನ ಲಿಂಕನ್ನು ಹಾಕಿರ್ತೀನಿ ಸ್ನೇಹಿತರೆ. ಪ್ರತಿಯೊಂದು ವಿಡಿಯೋದಲ್ಲಿ ಒಂದು ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಪ್ರತಿಯೊಂದು ನಮಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಯೂಟ್ಯೂಬನ್ನು ಮಾಡ್ತಾ ಇದ್ದೀರಾ, ಒಂದು ಚಿಕ್ಕ ಚಿಕ್ಕದಾಗಿ ಹೆಲ್ಪ್ ಕೂಡ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿ ಅವನ ಚಾನಲನ್ನು ನೋಡಿ. ಪ್ರತಿಯೊಂದು ಸಜೆಷನ್ನು ಅವನು ಕೊಟ್ಟಿದ್ದಾನಂತೆ, ಪ್ರತಿಯೊಂದು ಟಿಪ್ಸು ಹೇಳಿದ್ದಾನೆ. ಖಂಡಿತವಾಗ್ಲೂ ಹೋಗಿ ಅವನ ಚಾನಲ್ಲು ಸಬ್ಬಾಗಿ ಆದಷ್ಟು ಬೇಗ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಒಳ್ಳೊಳ್ಳೆ ಒಂದು ಟಿಪ್ಸನ್ನು ಹೇಳಿದ್ದಾನೆ ಅಂತ ಹೇಳ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇಂಥ ಒಂದು ಖುಷಿಗೆ ಈ ಒಂದು ಈ ಟೈಮಲ್ಲಿ ನಾನು ಮತ್ತೆ ರಿಪೈ ರಿಪೀಟ್ ವೀಡಿಯೋ ಮಾಡ್ತೀನಿ ಅನ್ ಅನ್ನೋದಕ್ಕೆ ಕಾರಣ ಭರತ್ತು ಮತ್ತು ನನ್ನ ಒಂದು ಕಮೆಂಟ್ಸ್ಗೆ, ನನ್ನ ಒಂದು ವೀಡಿಯೋಸ್ಗೆ ಯಾರೆಲ್ಲ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ, thank you so much ಎಲ್ಲರಿಗೂ. ಒಂದು ನಾನು ಮತ್ತೆ ವಾಪಸ್ ಬರೋದಕ್ಕೆ ನನ್ನ ಎಲ್ಲ ಫ್ರೆಂಡ್ಸಿಗೂ thank you so much ಅಂತ ಹೇಳ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತು ನನ್ನ ಒಂದು ಈ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗೂಗಲ್ ಪಿನ್ನು ನಿನ್ನೆ ಬಂತು ಸ್ನೇಹಿತರೆ, ಖುಷಿ ಆಯಿತು ಸಡನ್ನಾಗಿ ಮತ್ತೆ. Thank you so much Bharat, thank you, thank you so much all friends, thank you. Okay ಸ್ನೇಹಿತರೆ, ಮತ್ತೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much, bye.